ಏನಾಗುತ್ತೋ ಆಗ್ಲಿ, ಒಟ್ನಲ್ಲಿ ನಾನು ಸಿಎಂ ಆಗ್ಲೇಬೇಕು ಅಂತ ಡಿ ಕೆ ಶಿವಕುಮಾರ್ ತನ್ನದೇ ಆದ ಸ್ಕೆಚ್ಗಳನ್ನ ಹಾಕ್ತಾ ಸಿಎಂ ಸ್ಥಾನದ ಗದ್ದುಗೆಯ ಪಟ್ಟಾಭಿಷೇಕವನ್ನು ಪಡ್ಕೊಳ್ಳೋದಕ್ಕೆ ಸಾಕಷ್ಟು ಸಾಹಸವನ್ನ ಪಡ್ತಾ ಇದ್ರು. ಆದ್ರೆ ಈಗ ಇದಕ್ಕೆಲ್ಲದಕ್ಕೂ ಚುಕ್ಕಾಣಿಯಾಗಿ ನಿಂತ್ಕೊಂಡು ನಡು ಮಧ್ಯದಲ್ಲಿ ಇದಕ್ಕೆಲ್ಲದಕ್ಕೂ ನಾನಿದ್ದೀನಿ, ನನ್ನನ್ನ ನೀನು ದಾಟು ಅನ್ನುವ ನಿಟ್ಟಿನಲ್ಲಿ ಸತೀಶ್ ಜಾರಕಿಹೊಳಿ ಅವರು ಪ್ರತಿ ಬಾರಿಯೂ ಕೂಡ ಟಕ್ಕರ್ಗಳು, ಟಾಂಗ್ಸ್ಗಳಾಗಿರಬಹುದು ಅಥವಾ ಇನ್ನಿತರ ಸರ್ಕಲ್ಗಳನ್ನು ಸೃಷ್ಟಿ ಮಾಡಿ ಸತೀಶ್ ಜಾರಕಿಹೊಳಿ ಅವರು ಪ್ರತಿ ಬಾರಿಯೂ ಕೂಡ ಡಿ ಕೆ ಶಿವಕುಮಾರ್ ಅವರ ಮಧ್ಯದಲ್ಲಿ ಮಧ್ಯಸ್ಥಿಕೆ ವಹಿಸಿ ಅವರ ವಿರುದ್ಧ ನಾನಿದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ರು, ನೀ ನನ್ನನ್ನು ದಾಟು ಅಂತ ತೋರಿಸ್ಕೊಡ್ತಾ ಇದ್ರು. ಆದ್ರೆ ಈಗ ಡಿ ಕೆ ಶಿವಕುಮಾರ್ ಸ್ವತಃ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಿರೋದು ಒಂದು ಸುದ್ದಿಗೆ ಗ್ರಾಸವಾಗಿದೆ. ಸತೀಶ್ ಜಾರಕಿಹೊಳಿ ಅವರನ್ನ ಖುದ್ದು ಸೊ ಡಿ ಕೆ ಶಿವಕುಮಾರ್ ಅವರೇ ಹೋಗಿ ಭೇಟಿ ಮಾಡಿರುವಂತದ್ದು. ಸತೀಶ್ ಜಾರಕಿಹೊಳಿಗೆ ಅವರಿಗಿಂತಲೂ ಕೂಡ ಆ ದೊಡ್ಡ ನಾಯಕ, ಅದರಲ್ಲಿ ಎರಡು ಮಾತಿಲ್ಲ ಡಿ ಕೆ ಶಿವಕುಮಾರ್. ಆದ್ರೆ ದೊಡ್ಡ ನಾಯಕನಾದ್ರೂ ಕೂಡ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡುವಂತಹ ಪರಿಸ್ಥಿತಿ ಈಗ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿರುವಂತದ್ದು. ಹೋಗಿ ಅಲ್ಲಿ ಚರ್ಚೆಗೆ ಗ್ರಾಸ ಮಾಡಿದ್ದಾರೆ, ಏನೇನು ಮಾತನಾಡಿದ್ದಾರೆ, ಏನೇನು ವ್ಯವಸ್ಥೆಗಳು ಕ್ರಿಯೇಟ್ ಆದವು, ಯಾವ್ಯಾವ ರೀತಿ ಈ ಡಿ ಕೆ ಶಿವಕುಮಾರ್ ಸತೀಶ್ ಜಾರಕಿಹೊಳಿ ಅವರ ಹತ್ರ ಕೈ ಒಡ್ಡಿ ಮನವಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ನೋಡ್ತಾ ಹೋಗೋಣ, ಪ್ರಸ್ತಾಪ ಪಡ್ತೀವಿ, ನೋಡ್ತಾ ಹೋಗಿ. ಈ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತಹ ಕನಸನ್ನ ಹೊತ್ತು ಎಷ್ಟೋ ವರ್ಷಗಳಿಂದ ಹಾಗೆ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿಮೆ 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 ಅಂತ ದುಡಿತಾ ಬಂದವರು. ಆದ್ರೆ ಈಗ ಇದಕ್ಕೆಲ್ಲವೂ ಕೂಡ ಯಾರ ಸಹಾಯವಿಲ್ಲದೆ ಸ್ವಂತ ನನ್ನ ಬಲದ ಮೇಲೆ ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ ಡಿ ಕೆ ಶಿವಕುಮಾರ್ ಬಹಳಷ್ಟು ಹರಸಾಹಸವನ್ನು ಪಟ್ಟರು. ಆದ್ರೂ ಕೂಡ ಅದು ನೆರವೇರ್ತಾ ಇಲ್ಲ. ಅದ್ಯಾಕೋ ಕಾರ್ಯರೂಪಕ್ಕೆ ಬರುತ್ತೆ ಅಂತ ಅನಿಸ್ತಾನೆ ಇಲ್ಲ ಡಿ ಕೆ ಶಿವಕುಮಾರ್ ಅವರಿಗೆ. ನಿಮಗೆ ಎಲ್ಲ ಕೂಡ ಗೊತ್ತಿದೆ ಸುದ್ದಿ. ಹೇಗೆ ನನ್ನನ್ನು ಕೆಳಗಿಳಿಸ್ತಾರೆ ನೋಡ್ತೀನಿ, ಬಿಡೋದಿಲ್ಲ ಅಂತ ಈ ಕಡೆ ಒಂದು ಕಡೆ ಸಿ ಎಂ ಸಿದ್ದರಾಮಯ್ಯ ಪಟ್ಟು ಹಿಡ್ಕೊಂಡು ಕುತ್ಕೊಂಡ್ರೆ ನೀವರನ್ನ ಕೆಳಗಿಳಿಸಿ ನಾನು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತೇಳಿ ಡಿ ಕೆ ಶಿವಕುಮಾರ್ ಪಟ್ಟಿದೆ. ಆದ್ರೆ ಈ ಪಟ್ಟು ಒಂದು ಕಾರ್ಯರೂಪಕ್ಕೆ ಬರೋದಿಲ್ಲ ಅಂತ ಗೊತ್ತಾಯ್ತು. ಗೊತ್ತಾದ ತಕ್ಷಣವೇ ಇದಕ್ಕೆ ಎಲ್ಲಿ ಹೋದರೆ, ಯಾರ ಜೊತೆಗೆ ಚರ್ಚೆಗೆ ಗ್ರಾಸ ಮಾಡಿದರೆ ಏನೇನ್ ಆಗಬಹುದು ಅನ್ನುವಂಥದ್ದನ್ನ ಡಿ ಕೆ ಶಿವಕುಮಾರ್ ಅರಿತುಕೊಂಡೇ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡ್ತಾರೆ. ಸತೀಶ್ ಜಾರಕಿಹೊಳಿ ಅವರಿಗೆ ಒಂದಿಷ್ಟು ಅವರು ಆಫರ್ಗಳನ್ನ ಕೂಡ ಕೊಡ್ತಾರೆ. ನನ್ನನ್ನ ಮುಖ್ಯಮಂತ್ರಿ ಏನಾದ್ರೂ ಮಾಡ್ಲಿಕ್ಕೆ ಹೈಕಮಾಂಡ್ ಒಪ್ಪಿಕೊಂಡ್ರೆ ದಯವಿಟ್ಟು ಒಪ್ಪಿಕೊಳ್ಳಿ ಅಂತೇಳಿ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಮಾಡ್ಕೊಡ್ತಾರೆ. ಅಂದ್ರೆ ಡಿ ಕೆ ಶಿವಕುಮಾರ್ ಮನವಿ ಮಾಡ್ಕೊಳ್ತಾರೆ, ಸತೀಶ್ ಜಾರಕಿಹೊಳಿ ಅವರೇ ದಯವಿಟ್ಟು ಏನಾದ್ರೂ ಸಿದ್ದರಾಮಯ್ಯನವರನ್ನ ಇಳಿಸಿ ನನ್ನನ್ನ ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೈಕಮಾಂಡ್ ಒಪ್ಪಿಕೊಂಡಿದ್ದೆ ಆದ್ರೆ ಆವಾಗ ನೀವು ಕೂಡ ಇದಕ್ಕೆ ಮನ್ನಣೆ ಕೊಡಬೇಕು, ನೀವು ಕೂಡ ನನ್ನ ಹಿಂದೆ ಬೆನ್ನಿಂದ ನಿಂತ್ಕೊಂಡು ಸಹಕಾರ ನೀಡಬೇಕು ಅಂತ ಸತೀಶ್ ಜಾರಕಿಹೊಳಿ ಅವರಿಗೆ ಅವರ ಮನೆಗೋ ಅಥವಾ ಹೋಗಿ ಅವರಿಗೆ ಭೇಟಿ ನೀಡಿ ಮನವಿ ಮಾಡಿಕೊಂಡಿದ್ದಾರೆ. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಬಹಳ ಮುಗ್ಧತೆಯಿಂದ ಮಾತನಾಡಿರುವಂತದ್ದು ಕಾಣಿಸ್ತಾ ಇದೆ. ನಾವು ಯಾವಾಗಲೂ ಕೂಡ ಸಿ ಎಂ ಸಿದ್ದರಾಮಯ್ಯ ಅವರ ಜೊತೆಗೇ ಇರ್ತೀವಿ, ಆದ್ರೆ ನಾವು ಹೈಕಮಾಂಡ್ ತಗೊಂಡಂತಹ ನಿರ್ಧಾರಕ್ಕೆ ಬದ್ಧರಾಗಿದ್ದೀವಿ, ಯಾವುದೇ ಬೇಕಾದ ಸಹಕಾರವನ್ನು ಕೂಡ ನಾವು ನಿಮಗೆ ಕೊಡ್ತೀವಿ, ಬಟ್ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿದ ನಂತರದಲ್ಲಿ ಹೈಕಮಾಂಡ್ ಯಾವ ನಿರ್ಧಾರ ತಗೊಳುತ್ತೆ ಅದಕ್ಕೆ ನಾವು ಬದ್ಧರಾಗ್ತೀವಿ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಅವರು ಒಂದು ಮಾತು ಕೊಡ್ತಾರೆ. ಅಲ್ಲಿಗೆ ಸುಮ್ಮನಾಗ್ತಾರ ಡಿ ಕೆ ಶಿವಕುಮಾರ್ ಅಂತ ಕೇಳಿದ್ರೆ ಸುಮ್ಮನಾಗೋದಿಲ್ಲ. ಇಲ್ಲ ನೋಡಿ ಸತೀಶ್ ಜಾರಕಿಹೊಳಿ ಅವರೇ, ನಿಮಗೆ ಉಪಮುಖ್ಯಮಂತ್ರಿ ಸ್ಥಾನ ಅಂದ್ರೆ ಡಿ ಸಿ ಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಎರಡೂ ಕೂಡ ಮುಂದುವರಿಬಹುದು ನೀವು ಅಂತ ಹೇಳ್ತಾರೆ. ಎರಡರಲ್ಲೂ ನೀವು ಮುಂದುವರಿರಿ ನಾನು ಮುಖ್ಯಮಂತ್ರಿ ಆದ್ರೆ ಅಂತ, ನೀವು ಕೂಡ ಪಕ್ಷಕ್ಕಾಗಿ ದುಡಿದಿದ್ರಿ ಸತೀಶ್ ಜಾರಕಿಹೊಳಿ ಅವರೇ, ನೀವು ಕೂಡ ಮುಂದುವರಿರಿ ಅಂತ ಡಿ ಕೆ ಶಿವಕುಮಾರ್ ಅವರೇ ಸ್ವತಃ ಹೇಳ್ತಾರೆ. ಸೊ ಈ ರೀತಿ ಮನವಿಗಳನ್ನ ಮಾಡಿ, ಈ ರೀತಿ ಚರ್ಚೆಯನ್ನ ಮಾಡಿ, ಹೇಗಾದ್ರೂ ಮಾಡಿ ಒಟ್ಟಿನಲ್ಲಿ ಸಿಎಂ ಸ್ಥಾನದ ಗದ್ದುಗೆಯ ಪಟ್ಟಾಭಿಷೇಕ ಪಡ್ಕೊಳ್ಳೇಬೇಕು ಅಂತೇಳಿ ಡಿ ಕೆ ಶಿವಕುಮಾರ್ ಕಾದು ಕೂತ್ಕೊಂಡಿದ್ದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ ಕೂಡ ಬೇರೆ ಬೇರೆ ಬೇಟೆಗಳಿದೆ. ಈ ಬೇಟೆಗಳನ್ನು ಕೂಡ ನಿಮ್ಮ ಮುಂದೆ ಪ್ರಸ್ತಾಪಪಡಿಸ್ತೇನೆ. ಯಾವ ಯಾವ ರೀತಿ ಬೇಟೆಗಳಿದೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಡಿ ಕೆ ಶಿವಕುಮಾರ್ ಸಿಎಂ ಆಗಿ Satish Jarkiholi D C M K P C C ಅಧ್ಯಕ್ಷರಾಗಿ ಮುಂದುವರಿತಾರೆ ಅನ್ನೋದೇ. ಆದರೆ ಒಂದು ವೇಳೆ ಆ ರೀತಿ ನಿರ್ಧಾರಗಳಾಗಿ ಒಬ್ರಿಗೊಬ್ರು ಸೊ ಒಂದು ಬಾಂಡಿಂಗ್ ಅನ್ನ ಬೆಳೆಸ್ಕೊಂಡು ಆ ರೀತಿ ಏನಾದ್ರೂ ರಾಜಕೀಯ ವಾತಾವರಣದಲ್ಲಿ ಹೀಗೆ ಹೋಗೋಣ, ಮುಂದಿನ ಘಟ್ಟದಲ್ಲಿ ಮತ್ತೆ ಸತೀಶ್ ಜಾರಕಿಹೊಳಿ ಅವರಿಗೆ ಸಿಎಂ ಸ್ಥಾನ ಕೊಡೋಣ ಅನ್ನುವಂತಹ ಚರ್ಚೆಗೆ ಗ್ರಾಸವನ್ನ ಮಾಡ್ಕೊಂಡು ಅವ್ರು ಏನಾದ್ರು ಇಳಿದ್ರೂ ಕೂಡ ಕಣಕ್ಕೆ ಈ ಕಡೆ ಜಿ ಪರಮೇಶ್ವರ್ ಬಿಡೋದಿಲ್ಲ, ನಾನು ಮುಖ್ಯಮಂತ್ರಿ ಆಗ್ಬೇಕಲ್ಲ, ನಾನು ಎಷ್ಟು ದಿನ ಇದನ್ನೇ ಮಾಡ್ಲಿ ಅಂತ ಅನ್ನುವ ಮಟ್ಟಕ್ಕೆ ಇವರು ಕೂಡ ಇದ್ದಾರೆ. ಈ ಕಡೆ ಈ ಕಾಂಗ್ರೆಸ್ನಲ್ಲಿ ಇನ್ನೂ ಕೂಡ ಪಲ್ಟಿ ಪಲ್ಟಿ ಅನ್ನುವಂತ ಉಲ್ಟಾ ಪಲ್ಟಗಳೆಲ್ಲ ಇವೆ. ಸೊ ಮುಗ್ದಿಲ್ಲ ಕತೆಗಳು. ಬರೀ ಸತೀಶ್ ಜಾರಕಿಹೊಳಿ, ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಅವರು ಇವ್ರು ಮಾತ್ರ ಕಾಂಗ್ರೆಸ್ನಲ್ಲಿ ಇಲ್ವಲ್ಲ, ಬೇರೆ ಬೇರೆ ಜಗಜಟ್ಟಿ ಮಲ್ಲರು ಕೂಡ ಇಲ್ಲಿದ್ದಾರೆ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಯ ಸ್ಥಾನದ ಗದ್ದುಗೆಯ ಪಟ್ಟಾಧೀಶ ಪಟ್ಟಾಭಿಷೇಕ ಮಾಡಿಕೊಳ್ಳಿಕ್ಕೆ ಬರೀ ಡಿ ಕೆ ಶಿವಕುಮಾರ್, ಸತೀಶ್ ಜಾರಕಿಹೊಳಿ ಮಾತ್ರ ಕಾಣಿಸ್ಕೊಳ್ತಾ ಇಲ್ಲ. ಬೇರೆ ಬೇರೆ ವ್ಯವಸ್ಥೆಗಳು ಕ್ರಿಯೇಟ್ ಆಗ್ತಾ ಇದೆ, ಬೇರೆ ಬೇರೆ ನಾಯಕರು ಕೂಡ ಎದ್ ನಿಂತ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷವನ್ನ ತಲ್ಲಣಗೊಳಿಸಿ ಒಂದು ರೀತಿಯಾಗಿ ಕಾಂಗ್ರೆಸ್ ಪಕ್ಷವನ್ನ ಒಂದು ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರು? ಸ್ವತಃ ಅದೇ ಪಕ್ಷದ ನಾಯಕರು, ಅದೇ ಪಕ್ಷದ ಶಾಸಕರು ಈ ರೀತಿ ಮಾಡ್ತಾ ಇದ್ದಾರೆ. ಆದ್ರೆ ಅವೆಲ್ಲವೂ ಕೂಡ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಅವೆಲ್ಲವೂ ಕೂಡ ಎಷ್ಟು ಮಟ್ಟಿಗೆ ಕಾರ್ಯರೂಪಕ್ಕೆ ಬರುತ್ತೆ ಎನ್ನುವುದಕ್ಕಿಂತಲೂ ಮೊದಲಾಗಿ ಈ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಲೇಬೇಕು ಅಂತೇಳಿ ಕೆಲವು ನಾಯಕರು, ಕೆಲವು ಶಾಸಕರು ಬೆನ್ನಿಂದ ಇರೋದಂತೂ ಸತ್ಯ. ಅದರ ಜೊತೆಗೆ ಈ ಕಡೆ ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ಬೇಕು, ಇವರನ್ನ ನಾಯಕರನ್ನಾಗಿ ಮಾಡಬೇಕು ಅಂತ ಕೆಲವು ಶಾಸಕರು, ಕೆಲವು ಎಂ ಎಲ್ ಎಗಳು, ಕೆಲವು ಸಚಿವರು ಕೂಡ ಇದ್ದಾರೆ. ಇದು ಕೂಡ ಸತ್ಯ. ಇನ್ನು ಸಿದ್ದರಾಮಯ್ಯನವ್ರನ್ನ ಐದು ವರ್ಷಗಳ ಕಾಲ ಮುಂದುವರಿಸಲೇಬೇಕು ಅಂತೇಳಿ ಅವರ ಹಿಂದೆ ಒಂದು ಬಣ ಕ್ರಿಯೇಟ್ ಇದೆ, ಅದು ಕೂಡ ಸತ್ಯ. ಆದ್ರೆ ಈಗ ಹೈಕಮಾಂಡ್ ಯಾವ ನಿರ್ಧಾರವನ್ನು ತಗೊಳುತ್ತೆ? ಈಗ ಕಾಂಗ್ರೆಸ್ನ ಹೈಕಮಾಂಡ್ ಬಂದಿರುವಂತ ಇಕ್ಕಟ್ಟೇನು ಅಂತಂದ್ರೆ, ಒಂದು ಸಿದ್ದರಾಮಯ್ಯನವ್ರನ್ನ ಕಳ್ಕೊಳ್ಳೋ ಹಾಗಿಲ್ಲ, ಇನ್ನೊಂದು ಡಿ ಕೆ ಶಿವಕುಮಾರ್ ಅವ್ರನ್ನು ಕಳ್ಕೊಳ್ಳೋ ಹಾಗಿಲ್ಲ, ಮತ್ತೊಂದು ಸತೀಶ್ ಜಾರಕಿಹೊಳಿ ಅವ್ರನ್ನು ಕಳ್ಕೊಳ್ಳೋ ಹಾಗಿಲ್ಲ. ಈ ಮೂರು ನಾಯಕರಲ್ಲಿ ಯಾರು ಒಬ್ಬರನ್ನಾದ್ರೂ ಕಳ್ಕೊಂಡ್ರೆ ಕಾಂಗ್ರೆಸ್ ಪಕ್ಷ ಅರ್ಧದಷ್ಟು ಭಾಗ ಕಾಂಗ್ರೆಸ್ ಪಕ್ಷದ ಕುಸಿತ ಆಗುತ್ತೆ. ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಒಂದು ರೂಪಾಂಶಿ ಆಗಿರ್ತಕ್ಕಂಥ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿ ಅವರು ಕೂಡ ಚರ್ಚೆಗೆ ಗ್ರಾಸ ಮಾಡಿಕೊಂಡು ಯಾರನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು, ಯಾವ ಯಾವ ಸಮಯದಲ್ಲಿ ಯಾರನ್ನ ಅಧಿಕಾರಕ್ಕೆ ಕೂರಿಸಬೇಕು ಅನ್ನುವಂಥ ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೇಳಲ್ಪಡ್ತಾ ಇದೆ. ಈಗ ಹೇಗಾದ್ರೂ ಮಾಡಿ ಈ ಸಿದ್ದರಾಮಯ್ಯನವರನ್ನ ಒಂದು ದೆಹಲಿ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ತಗೊಂಡು ಬಿಡೋಣ, ಕೇಂದ್ರದಲ್ಲಿ ಅಧಿಕಾರ ಕೊಡೋಣ ಅನ್ನುವ ಮಟ್ಟಿಗೆ ಬಂದಿದ್ದಾರೆ. ಆದ್ರೆ ಕೇಂದ್ರದಲ್ಲಿ ಅಧಿಕಾರ ನನಗೆ ಈಗ ಸದ್ಯಕ್ಕೆ ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಈಗ ಸಿದ್ದರಾಮಯ್ಯ ಇದ್ದಾರೆ. ಬಟ್ ಈಗೇನಾದರೂ ಒಂದು ವೇಳೆ ಸತೀಶ್ ಜಾರಕಿಹೊಳಿ ಅವರನ್ನ ಒಪ್ಸೋಕ್ ಹೋದ್ರು, ಅವರು ಕೂಡ ಇರೋದನ್ನ ಹೇಳಿದ್ರು, ಆಯ್ತು ಅಂತೇಳಿ ಅಲ್ಲಿಂದ ಡಿ ಕೆ ಶಿವಕುಮಾರ್ ಅವರು ಎದ್ದು ಬಂದಿದ್ದಾರೆ. ಇನ್ನೂ ಕಾಂಗ್ರೆಸ್ನ ಹೈಕಮಾಂಡ್ ಜೊತೆಗೆ ಚರ್ಚೆ ಮಾಡ್ತಾರೆ. ಇಲ್ಲಿಯೂ ಕೂಡ ಏನಾದರೂ ಅದೇ ಉಲ್ಟಾ ಹೊಡೆದ್ರೆ ಹೂ ಬೊಕ್ಕೆಗಳು ರೆಡಿ ಆಗ್ತಿದೆ ಬಿಜೆಪಿಯಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಒಕ್ಕಲಿಗ ನಾಯಕ ಅಂತ ಅನ್ನುವ ಒಂದು ಉದ್ದೇಶಕ್ಕಾಗಿ ಅವರಿಗೆ ಹೂ ಬೊಕ್ಕೆಗಳನ್ನ ರೆಡಿ ಮಾಡಿಕೊಂಡು ಬಿಜೆಪಿಗೆ ಕರೆಸಿಕೊಳ್ಳೋದಕ್ಕೆ ಈಗಾಗಲೇ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಾಜಿ ಬಿಜೆಪಿಯ ಹೈಕಮಾಂಡ್ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಹೇಗಾದ್ರೂ ಮಾಡಿ ಡಿ ಕೆ ಶಿವಕುಮಾರ್ ಅವರನ್ನ ಬಿಜೆಪಿ ತರಬೇಕು ಅಂತ. ಈ ಬಿಜೆಪಿಯಲ್ಲಿ ಕೂಡ ಒಂದಿಷ್ಟು ವ್ಯವಸ್ಥೆಗಳಿದೆ. ಎಲ್ಲ ಬಿಜೆಪಿಯಲ್ಲಿ ಅವ್ರದವರಲ್ಲೇ ಸ್ವಲ್ಪ ಸಮಸ್ಯೆಗಳಿದೆ. ಅಲ್ಲಿಂದ ಬಿಟ್ಟು ಡಿ ಕೆ ಶಿವಕುಮಾರ್ ಹೇಗೆ ಅವ್ರ ಅಧಿಕಾರ ಕೊಡ್ಲಿಕ್ಕೆ ಸಾಧ್ಯ ಅನ್ನುವಂಥ ಸಮಸ್ಯೆಗಳಿದೆ. ಬಟ್ ಇಲ್ಲಿ ಡಿ ಕೆ ಶಿವಕುಮಾರ್ ಹಾಗೂ ಬಿ ಎಸ್ ವೈ ವಿಜಯೇಂದ್ರ ಬಹಳ ಆತ್ಮೀಯರು, ಎರಡು ದೇಹ ಒಂದೇ ಜೀವ ಅಂತೀವಲ್ಲ ಆ ರೀತಿ. ಸೊ ಇಲ್ಲಿ ಏನಾದ್ರು ಡಿ ಕೆ ಶಿವಕುಮಾರ್ ಬಂದು ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ಈ ಕಡೆ ಬಿಜೆ ಬಿಜೆಪಿಯಲ್ಲಿ ಇರ್ತಕ್ಕಂಥ ಯಡಿಯೂರಪ್ಪನವರ ಯಡಿಯೂರಪ್ಪನವರ ಒಂದು ಕುಟುಂಬ ಹಿಂಸರ್ಕೊಂಡ್ಬಿಡುತ್ತೆ. ಆಯ್ತಪ್ಪ, ನಮ್ಗೆ ಉಪಮುಖ್ಯಮಂತ್ರಿ ಕೊಟ್ಟರೆ ಸಾಕು ಅನ್ನುವಂಥ ನಿಟ್ಟಿನಲ್ಲಿ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಅಷ್ಟೊಂದು ಆತ್ಮೀಯತೆ ಬಾಂಧವ್ಯತೆ ಇದೆ. ಸೊ ಹಾಗಾಗಿ ಇಲ್ಲಿ ಏನೇನು ಕ್ರಿಯೇಟಿವಿಟಿ ಆಗತ್ತೆ, ಬಹುತೇಕ ಡಿ ಕೆ ಶಿವಕುಮಾರ್ ಅವರು ಸಿಎಂ ಗದ್ದುಗೆಯನ್ನ ಏರ್ತಾರ, ಎಲ್ಲರೂ ಮನ್ನಣೆ ಕೊಟ್ಟು ಏರಿಸ್ತಾರ, ಇಲ್ಲ ಒಂದು ವೇಳೆ ತಲೆ ಕೆಡಿಸಿ ಬಿಜೆಪಿಯನ್ನ ಸೇರೋ ಹಾಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಹಾಗೂ ಕಾಂಗ್ರೆಸ್ ಪಕ್ಷದ ಜಗಜಟ್ಟಿ ಮಲ್ಲರು ಮಾಡ್ತಾರಾ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಿದೆ. ಮತ್ತಷ್ಟು ರಾಜಕೀಯ ಒಳ ಉಸುಲಲ್ಲಿರ್ತಕ್ಕಂತಹ ಪ್ರತಿಯೊಂದು ಸುದ್ದಿ ಮಾಹಿತಿಯನ್ನ ನಿಮ್ಮ ಮುಂದೆ ಪ್ರಸ್ತಾಪ ಪಡಿಸ್ತಾ ಇರ್ತೇನೆ. ದಯವಿಟ್ಟು ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಪಾಲಿಟಿಕ್ಸ್ ಸುದ್ದಿಯೊಂದಿಗೆ ಭೇಟಿ ಮಾಡ್ತೇನೆ.